ಎಲ್ಲರಿಗೂ ನಮಸ್ಕಾರ. ಈ ದಿನ ಒಂದು ಭಾವಗೀತೆಯನ್ನು ಹಾಡ್ತಾ ಇದ್ದೀನಿ. ಶೀರ್ಷಿಕೆ ನೀಲಾಗಸ. ಹಿತವಾಗಿ ಕಂಡಿದೆ ಇಂದು ಈ ಬಾನು ಈ ಮುಗಿಲು, ಹಿತವಾಗಿ ಕಂಡಿದೆ ಇಂದು ಈ ಬಾನು ಈ ಮುಗಿಲು. ಸುಖದ ಸ್ವಪ್ನಗಾನ ಮಿತವಾಗಿ ಮಿಂದಿದೆ ಇಂದು, ಹಿತವಾಗಿ ಕಂಡಿದೆ ಇಂದು ಈ ಬಾನು ಈ ಮುಗಿಲು. ಮುಗಿಲನು ಮುಟ್ಟುವ ತವಕ ಗರಿಯನು ಅಂಟಿಸಿ ಬಿಡಲೇ, ಮುಗಿಲನು ಮುಟ್ಟುವ ತವಕ ಗರಿಯನು ಅಂಟಿಸಿ ಬಿಡಲೇ. ರೆಕ್ಕೆ ಪುಕ್ಕದ ಹಾರುವ ಇಚ್ಛೆಗೆ, ರೆಕ್ಕೆ ಪುಕ್ಕದ ಹಾರುವ ಇಚ್ಛೆಗೆ ಜಿನುಗಿ ಸ್ಫುರಿಸುತ್ತಿದೆ ವಾಂಛೆ. ಹಿತವಾಗಿ ಕಂಡಿದೆ ಇಂದು ಈ ಬಾನು ಈ ಮುಗಿಲು. ಹಗುರದ ಮೋಡದ ಬಿಳುಪು ತೇಲಿಸಿ ತಂದಿದೆ ವನಪು, ಹಗುರದ ಮೋಡದ ಬಿಳುಪು ತೇಲಿಸಿ ತಂದಿದೆ ವನಪು. ಹಾಡು ಹಕ್ಕಿಯ ಶ್ರುತಿಯ ಗೀತೆಗೆ, ಹಾಡು ಹಕ್ಕಿಯ ಶ್ರುತಿಯ ಗೀತೆಗೆ ರಾಗ ಬೆರೆಸಿದೆ ಇಂಪು. ಹಿತವಾಗಿ ಕಂಡಿದೆ ಇಂದು ಈ ಬಾನು ಈ ಮುಗಿಲು. ಕೈ ಬೀಸಿ ಕರೆದಿದೆ ಮೋಡ ಅಲ್ಲಿಂದಲೇ ಜಗವನು ನೋಡ, ಕೈ ಬೀಸಿ ಕರೆದಿದೆ ಮೋಡ ಅಲ್ಲಿಂದಲೇ ಜಗವನು ನೋಡ. ವಿಸ್ಮಯ ತಂದಿದೆ ಮೋಹಕ ದೃಶ್ಯ, ವಿಸ್ಮಯ ತಂದಿದೆ ಮೋಹಕ ದೃಶ್ಯ, ಅಂತರಿಕ್ಷ ಮೌನ ಕಾವ್ಯ. ಹಿತವಾಗಿ ಕಂಡಿದೆ ಇಂದು ಈ ಬಾನು ಈ ಮುಗಿಲು. ಸೂರ್ಯಚಂದ್ರರ ಚಲನೆ ಭುವಿಯಲ್ಲಿ ಮಿಡಿದ ಭ್ರಮಣೆ, ಸೂರ್ಯಚಂದ್ರರ ಚಲನೆ ಭುವಿಯಲ್ಲಿ ಮಿಡಿದ ಭ್ರಮಣೆ. ಹೊಳೆವ ಕಿರಣದ ಸೃಷ್ಟಿ ಮೂಲವು, ಹೊಳೆವ ಕಿರಣದ ಸೃಷ್ಟಿ ಮೂಲವು ದೈವ ಕೃಪೆಯ ಲೀಲೆ.
ಹಿತವಾಗಿ ಕಂಡಿದೆ ಇಂದು ಈ ಬಾನು ಈ ಮುಗಿಲು, ಸುಖದ ಸ್ವಪ್ನಗಾನ ಮಿತವಾಗಿ ಮಿಂದಿದೆ ಇಂದು, ಹಿತವಾಗಿ ಕಂಡಿದೆ ಇಂದು ಈ ಬಾನು ಈ ಮುಗಿಲು, ಈ ಬಾನು ಈ ಮುಗಿಲು, ಈ ಬಾನು ಈ ಮುಗಿಲು. ಆಲಿಸಿದ ಎಲ್ಲರಿಗೂ ನಾನು ವಂದನೆಗಳನ್ನು ಅರ್ಪಿಸ್ತೇನೆ. ಧನ್ಯವಾದಗಳು.